ಗುರುದೈವ ಗಣಪತಿಗೆ ಶರಣು ಶರಣೆಂದು,
ಕರಗಳೆರಡನ್ನು ಮುಗಿದು ಶಿರಬಾಗಿ ನಿಂದು,
ದುರಿತ ಪರಿಹರರು ಕರುಣೆ ನಮಗೆಂದು,
ವರವೇನ ಚೌಪದವು ಸುಜನಿತವೆಂದು,
ಆಶ್ವೀಜ ಶುದ್ಧ ಮಹಾನವಮಿ ಬರಲೆಂದು,
ಶಾಶ್ವತದಿ ಅರಸಿದೆವು ಬಾಲಕರು ಬಂದು,
ಈಶ ನಿಮಗತ್ಯಧಿಕ ಸುಖ ಕೊಡಲೆಂದು,
ಲೇಸಾಗಿ ಅರಸಿದೆವು ಬಾಲಕರು ಬಂದು,
ಮಳೆ ಬಂದು ಬೆಳೆ ಬೆಳೆದು ತಣಿಯಲೆಂದು,
ತಿಳಿಗೋಳುಕ್ಕಿ ದುರುಗಳು ಕರೆಯಲೆಂದು,
ನಳಿನ ಮುಖಿಯರು ಸುಪುತ್ರ ಪಡೆಯಲೆಂದು,
ಎಳೆಯೊಳಗೆ ಹರಸಿದೆವು ಬಾಲಕರು ಬಂದು,
ಹರಕೆಯನ್ನು ಕೇಳಿ ಹರ್ಷವು ಮಾಡಿ ನಮಗೆ,
ತರಿಸಿಕೊಡಿ ಅಚ್ಚಡವ ನಮ್ಮೈಗಳಿಗೆ,
ಬೆರೆಸಿಕೊಡಿ ಕಡಲೆ ಕೊಬ್ಬರಿ ಬೆಲ್ಲವನ್ನು ನಮ್ಮೈಗಳಿಗೆ,
ಸರಸ್ವತಿ ಕರುಣೆ ಉಂಟಾಗಲಿ ನಮಗೆ,
ಬಾಲಕರ ಹರಕೆ ಕೇಳಿ ಲಾಲಿಪುದು,
ಬಾಲರೆಲ್ಲರೂ ಬಂದು ಸಂತೋಷವರದು,
ಶೋಲಿ ಮಾರ್ತಾಂಡೇರೆತ್ತವರು ನಮಗೆ,
ಭೂಲೋಕದಲ್ಲಿ ಕೊಡುವ ಭಾಗ್ಯಗಳು ನಮಗೆ,
ಸ್ವಸ್ತಿ ರೈಮಸ್ತು ಸಕಲ್ಯೈಶ್ವರ್ಯಮಸ್ತು,
ಅಸ್ತು ವಾಹನ ಕೋಟಿ ಸಾಮ್ರಾಜ್ಯ ಮಸ್ತು,
ಅಸ್ತು ನವರ್ತ ಕಂಠಭರಣಮಸ್ತು,
ಅಸ್ತು ನಮಗೆಲ್ಲರಿಗೂ ದೀರ್ಘಾಯು ಮಸ್ತು.
ಶರಣ ಸಂರಕ್ಷಕ ಮುರ ವೈರಿಯ ಲೋಕಾಮ, ಶರಣ ಸಂರಕ್ಷಕ ಮುರ ವೈರಿಯ ಲೋಕಾಮ, ಗಿರಿರಾದ ಪುಣ್ಯ ಸತ್ಫಲವು, ಗಿರಿರಾದ ಪುಣ್ಯ ಸತ್ಫಲವು, ಹೊರಗೆ ಆನಂದದಿ ಶ್ರೀ ಲಕ್ಷ್ಮೀ ವರನ ಸಂತಸಿಸಿ ನಡೆತಂದ.
ಆಹಾ, ಇದೆಲ್ಲವೇ ಭಾಗ್ಯ. ನಾನು ಈ ಕಡೆ ಏನನ್ನು ನೋಡುತ್ತಿದ್ದೇನೆ? ಹಾರ, ಕೇಯೂರ, ಕಿರೀಟ, ಕುಂಡಲಗಳಿಂದ ಅಲಂಕೃತನಾಗಿ ರತ್ನಪೀಠದಲ್ಲಿ ಮಂಡಿಸಿದ್ದಾನೆ. ಬಲದಲ್ಲಿ ಯಶೋಧಾದೇವಿ, ಮುಂಭಾಗದಲ್ಲಿ ಬಲಭದ್ರ, ಸುತ್ತಲೂ ಗೋಪಿಕಾ ಸ್ತ್ರೀಯರಿಂದ ಅಲಂಕೃತನಾಗಿ ಶ್ರೀಕೃಷ್ಣನು ಕಂಗೊಳಿಸುತ್ತಿದ್ದಾನೆ. ಹೇ ಅಚ್ಯುತ ಕೇಶವ, ನಮೋ ನಮಃ.
ಲಕ್ಷ್ಮೀ ಮನೋಹರ ಲಕ್ಷ್ಮೀ ಮನೋಹರನು ಅಕ್ರೂರನು ಕಾಣುತ್ತ ಕ್ಷಣವೇ ಪೀಠ ಸುಕ್ಷೇಮವೇ ಬಂದು ಮಾರನು ತಲಂಪಿ, ಸುಕ್ಷೇಮವೇ ಬಂದು ಮಾರನು ತಲಂಪಿ, ಸುವಿಚಕ್ಷಣನ ಮೈದಗೊಡುತ್ತೆಂದ, ಸುವಿಚಕ್ಷಣನ ಮೈದಗೊಡುತ್ತೆಂದ.
ಲಕ್ಷ್ಮಿ ಮನೋಹರ ಅಜ್ಜಯ್ಯ, ಹೀಗೆ ಬಾರಯ್ಯ, ನಿನ್ನ ಪಾದಪೂಜೆಯನ್ನು ಮಾಡಿದ್ದೇನೆ, ಅದನ್ನೇ ತೀರ್ಥ ಎಂದು ಸ್ವೀಕರಿಸಿದ್ದೇನೆ. ಬಹಳ ದೂರದಿಂದ ನಡೆದು ಬಂದಿದ್ದೀಯ, ನಿನ್ನ ಆಯುಷವನ್ನು ಪರಿಹರಿಸಿಕೋ.
ದೇವ, ನಿನ್ನ ದರ್ಶನ ಭಾಗ್ಯ ದೊರೆತಿರುವಾಗ ಹಸಿವಿಗೆ ಎಲ್ಲಿದೆ ಅವಕಾಶ? ನಿನ್ನ ಕರಸ್ಪರ್ಶದಿಂದಲೇ ನನ್ನ ಎಲ್ಲವೂ ಪರಿಹಾರವಾಯಿತು.
ಅಜ್ಜಯ್ಯ, ಮಧುರೆಯಿಂದ ಬಂದವನಲ್ಲವೇ ನೀನು? ಅಲ್ಲಿ ನನ್ನ
ಮಾವ ಕಂಸಾದಿಗಳು ಮಾವ ಕಂಸಾದಿಗಳು ಮಾತೆ ದೇವಕಿಯೋ ವಸುದೇವಾದಿ ಯದುವೀರರೆಲ್ಲ. ಕೋವಿದರ ಕಸಸೆನೆಗೆ ಮಾನನಿಧಿ ಬಂತು, ಕೋವಿದರ ಕಸಸೆನೆಗೆ ಮಾನನಿಧಿ ಬಂತು, ಆವ ಕಾರ್ಯವ ಪೇಳುದೆನಲು, ಆವ ಕಾರ್ಯವ ಪೇಳುದೆನಲು.
ಅಜ್ಜಯ್ಯ, ಮಧುರೆಯಿಂದ ಪ್ರಧಾನಮಂತ್ರಿ ಹಾಗೆ ಅಪಾರ ಅನುಭವವನ್ನು ಪಡೆದವನು ನೀನು. ನಿನ್ನ ಮೇಲೆ ಅಪಾರ ಪ್ರೀತಿ ನನಗೆ. ಮಧುರೆಯಿಂದ ಬಂದವನೆಂದ ಮೇಲೆ ಅಲ್ಲಿಯ ಯೋಗಕ್ಷೇಮವನ್ನು ವಿಚಾರಿಸಬೇಕಲ್ಲವೇ? ಅಹಂಕಾರ ಮದದಿಂದ ಮೆರೆದುಕೊಂಡಿರುವ ನನ್ನ ಮಾವ ಕ್ಷೇಮದಿಂದಿರುವನೇ?
ಕ್ಷೇಮದಿಂದಿದ್ದಾರೆ.
ಮಾತಾಪಿತರು ಕ್ಷೇಮದಿಂದಿರುವರೇ?
ಕ್ಷೇಮದಿಂದಿರುವರು.
ಯದುವೀರರೆಲ್ಲ ಸೌಖ್ಯದಿಂದಿರುವರೇ?
ಸೌಖ್ಯದಿಂದಿದ್ದಾರೆ.
ಅಜ್ಜಯ್ಯ, ಮಧುರೆಯಿಂದ ಇಲ್ಲಿಯವರೆಗೆ ಬರಬೇಕಾದ್ರೆ ಏನಾದರೂ ಒಂದು ವಿಷಯ ಇರಬೇಕಲ್ಲವೇ? ಅದೇನೆಂದು ಹೇಳಬಹುದೇ?
ಶ್ರೀಪತಿಯೇ ಅರಿಯದಲಪೇಕ್ಷಿಪೆಯ ಎನ್ನ, ಶ್ರೀಪತಿಯೇ ಅರಿಯದಲಪೇಕ್ಷಿಪೆಯ ಎನ್ನ, ಚಾಪದೋತ್ಸವವೆಂದು ಮಾವ ಗೋಪಾಲ ಬರಲಿ, ಗೋವಿಂದ ಬರಲಿ, ಗೋಪಾಲ ಬರಲಿ ಮಧುರಾಪುರಕ್ಕೆ ಎಂಬ ನಿರೂಪದಿಂದಟ್ಟಿದನು ದೇವ ಶ್ರೀಪತಿ.
ಶ್ರೀಹರಿ, ನೀನು ಕಪಟ ನಾಟಕ ಸೂತ್ರಧಾರಿ ಎಂಬ ಮಾತು ಸುಳ್ಳಲ್ಲ. ಭೂತ, ಭವಿಷ್ಯ, ವರ್ತಮಾನ ಕಾಲವನ್ನು ಅರಿತವನು ನೀನು. ನಾನು ಬಂದ ಕಾರಣವನ್ನು ನೀನು ತಿಳಿದವನೇನಲ್ಲ. ಆದರೂ ನನ್ನಿಂದಲೇ ಕೇಳಬೇಕೆಂಬ ಹಂಬಲ ನಿನ್ನದಲ್ಲವೇ?
ಹೌದು.
ಶ್ರೀಕೃಷ್ಣ ನಿನ್ನ ಮಾವ ಕಂಸ ಮಧುರೆ ಸಿಂಹಾಸನದಲ್ಲಿದ್ದಾನೆ. ಹಾಗಾಗಿ ನಿನ್ನನ್ನು ಬಿಲ್ಲಹಬ್ಬಕ್ಕೆ ಬರಮಾಡಿಕೊಳ್ಳುವ ಆಸೆ ಆತನಲ್ಲಿದೆ. ಹಾಗಾಗಿ ನನ್ನ ಮೂಲಕ ನಿನಗೆ ಆಹ್ವಾನವನ್ನು ಕಳುಹಿಸಿದ್ದಾನೆ.
ಓಹೋ, ಹೀಗಿದೆ ವಿಷಯ. ಎಂತ ಸಂತೋಷದ ವಿಚಾರವನ್ನು ನಾನು ಕೇಳುತ್ತಾ ಇದ್ದೇನೆ. ನನ್ನ ಮಾವ ನನಗೋಸ್ಕರ ಬಿಲ್ಲ ಹಬ್ಬ ಏರ್ಪಡಿಸಿದ್ದಾರೆ. ಇದಕ್ಕಿಂತ ಬೇರೆ ಸಂತೋಷ ಇದೆ? ನನ್ನ ಮಾವ ಎಂತಹನು, ಅವನ ಯೋಗ್ಯತೆ ಅಂತದ್ದೆಂದು ಅರಿತವನೇನಲ್ಲ. ಬಿಲ್ಲ ಹಬ್ಬದ ಉದ್ದೇಶದಿಂದಲಾದರೂ ಮಧುರೆಗೆ ಬರುವ ಅವಕಾಶ ಸಿಕ್ಕಿತು. ಇದು ಬಿಲ್ಲ ಪರ್ವವಲ್ಲ, ಮಾವ ಕಂಸನ ಅಂತ್ಯ ಪರ್ವ. ಜನನಿ ಜನಕರ ಬಂಧನ ಮೋಕ್ಷ. ಅಕ್ರೂರ, ಸ್ವಲ್ಪ ವಿಶ್ರಾಂತಿಯನ್ನು ಪಡೆದುಕೋ. ಹೊರಡು ವ್ಯವಸ್ಥೆಯನ್ನು ಮಾಡಿಕೊಡುತ್ತೇನೆ.
ಆದಿತು.